ನಗರಸಭೆ ವಿರುದ್ಧ ನಗರಸಭಾ ಉಪಾಧ್ಯಕ್ಷರ ಪ್ರತಿಭಟನೆ.
ಒಂದು ಕಟ್ಟೆ ಎಲ್ಲ ಇತ್ತಲ್ಲ, ಅದೆಲ್ಲ ಹೊಡೆದಾಕಿದ್ದಾರೆ. ಕಟ್ಟೆ ಎಲ್ಲ ಹೊಡೆದಾಕಿದ್ದಾರೆ. ನಾವು ಎರಡು ವರ್ಷದಿಂದ ಎರಡು ವರ್ಷ ಇದೇ ಹೋರಾಟ, ಎರಡು ವರ್ಷ ಇದೇ ಹೋರಾಟ. ಏನ್ ಬೇಕಾದ್ರೂ ಆದ್ರೆ ಆಯ್ತು, ಏನ್ ಬೇಕಾದ್ರೂ ಆದ್ರೆ. ಖಂಡಿತ ಖಂಡಿತ. ನಾನು ಎರಡು ವರ್ಷ ಕಟ್ಟೆ ಎಲ್ಲ ತರಿಸಿದ್ದೆ ಇಲ್ಲಿ. ಎಲ್ಲ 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 ವ್ಯವಸ್ಥೆ ರಾತ್ರಿ ರಾತ್ರಿನೇ ಇಲ್ಲ.
ನಗರದ ಇಪ್ಪತ್ತೊಂಬತ್ತನೇ ವಾರ್ಡ್ನಲ್ಲಿ ಕಸದ ಡಂಪಿಂಗ್ ಯಾರ್ಡ್ ಅನ್ನು ಸ್ಥಳಾಂತರಿಸುವಂತೆ ಒತ್ತಾಯಿಸಿ ನಗರಸಭಾ ಉಪಾಧ್ಯಕ್ಷ ಅಮೃತೇಶ್ ಚನ್ನಕೇಶವ್ ಅವರು ನಗರಸಭಾ ಅಧ್ಯಕ್ಷರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು.
ಪೂಜೆ ಮಾಡೋರು ಇಲ್ಲಿ.
ಅಲ್ಲ, ಅಲ್ಲಿ ಹಾಕಿರೋ ಬಾಟ್ಲುಗಳು ನೋಡಿ, ಅಲ್ಲಿ ಅವ್ರು ಹಾಕಿರ್ತಕ್ಕ ಜಾಗದಲ್ಲಿ ಹಾಕಂತ.
ಎಲ್ಲ ಫುಲ್ ದೇವಸ್ಥಾನನೇ ಆಯ್ತು.
ದೇವ್ರ ಕಲ್ಲು ಇತ್ತು ಇಲ್ಲಿ, ಅದನ್ನು ಅದನ್ನು ತೆಗ್ದಿದ್ದಾರೆ. ಧಿಕ್ಕಾರ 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 ಧಿಕ್ಕಾರ, ನಮಗೆ ನ್ಯಾಯ, ನಮಗೆ ನ್ಯಾಯ. ಸಂಬಂಧ ಸಂಬಂಧಪಟ್ಟ ಅಧಿಕಾರಿ ಇಲ್ಲಿ ಬರಲೇಬೇಕು. ಸಂಬಂಧ ಸಂಬಂಧಪಟ್ಟ ಅಧಿಕಾರಿ ಇಲ್ಲಿ ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಬಳಿಕ ಮಾತನಾಡಿದ ಅವರು, ಬೇರೆ ವಾರ್ಡ್ಗಳಲ್ಲಿ ಡಂಪಿಂಗ್ ಯಾರ್ಡ್ ಇದ್ದರೂ ನಮ್ಮ ವಾರ್ಡ್ಗಳಲ್ಲಿ ಅನಧಿಕೃತವಾಗಿ ಕಸ ಡಂಪ್ ಮಾಡುತ್ತಿದ್ದಾರೆ. ಇದರಿಂದಾಗಿ ನಮ್ಮ ವಾರ್ಡ್ ಜನರಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಏನಾಗಿದೆ ಅಂದರೆ, ಇದೊಂದು ಎರಡು ವರ್ಷದಿಂದ ಏನು ಶುರು ಮಾಡಿದ್ರು ಡಂಪಿಂಗ್ ಯಾರ್ಡ್. ಡಂಪಿಂಗ್ ಯಾರ್ಡ್ ಶುರು ಮಾಡಿದ್ರು. ನಾವು ಆವಾಗಲೇ ಏನು ಆ ಟೈಮಲ್ಲೇ ನಮ್ಮ ಎಮ್ ಎಲ್ ಎ ಅವರಿಗೆ ಒಂದು ನಮ್ಮ ಸಿ ಟಿ ರವಿ ಅಣ್ಣ ಅವರು ಎಮ್ ಎಲ್ ಎ ಆಗಿದ್ರು, ಆ ಟೈಮಲ್ಲಿ ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟು ನಾವು ಏನು ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಇನ್ನೊಂದು ಎಲೆಕ್ಷನ್ ಆಗಲಿ, ಎಲೆಕ್ಷನ್ ಆಗಿದ ತಕ್ಷಣ ನಾವು ಚೇಂಜ್ ಮಾಡ್ತೀವಿ, ಬೇರೆ ಕಡೆ ಸ್ಥಳಾಂತರ ಮಾಡ್ತೀವಿ ಅಂತೇಳಿ ನಮಗೆ ನಮಗೆ ಹೇಳಿದರು, ಭರವಸೆ ಕೊಟ್ಟು ಕಳಿಸಿದ್ವಿ. ಗೌರ್ಮೆಂಟ್ ಚೇಂಜ್ ಆಯಿತು. ಈಗ ರೀಸೆಂಟಾಗೂ ನಮ್ಮ ತಮಿಳ್ನಾಗೂ ಕೊಟ್ಟಿದ್ವಿ, ಅವರಿಗೂ ಮನವಿ ಕೊಟ್ಟಿದ್ವಿ, ಮತ್ತು ಅಧ್ಯಕ್ಷರಿಗೂ ಹೇಳಿದ್ವಿ, ಮತ್ತು ಕಮಿಷನರ್ಗೂ ಹೇಳಿದ್ವಿ, ಎಲ್ಲ ತಿಳಿಸಿದ್ವಿ. ಜನ ಜನಗಳಿಂದ ಇಲ್ಲಿಂದ ಇದರಿಂದ ಜನಗಳಿಗೆ ತುಂಬ ಸಮಸ್ಯೆ ಆಗ್ತಿದೆ, ಸಾರ್ವಜನಿಕ ತುಂಬ ತೊಂದರೆ ಆಗ್ತಿದೆ, ಇದರಿಂದ ಕಾಯಿಲೆ ಇದಾಗ್ತಿದೆ, ಸ್ಮೆಲ್ ಬರ್ತಿದೆ. ಮತ್ತು ಈಗ ಇನ್ನೊಂದು ಮತ್ತು ಇನ್ನೊಂದು ಶುರು ಮಾಡಿದ್ದಾರೆ ಇಲ್ಲಿ ಏನು ಪಾರ್ಕಿಂಗ್ ಮಾಡಬೇಕು ಅಂತ, ಗಂಟೆ ಗಾಡಿ ಪಾರ್ಕಿಂಗ್ ಮಾಡಬೇಕಂತ. ಮುಂಚೆನೇ ರೋಡ್ಗಳು ಚಿಕ್ಕದು, ಎಲ್ಲ ಮೂವತ್ತು ನಲ್ವತ್ತು ಗಾಡಿ ಎಲ್ಲ ಬಂದು ಇಲ್ಲಿ ನಿಂತರೆ ರೋಡ್ಗಳ ಸಮಸ್ಯೆ ಏನಾಗಬೇಕು, ಟ್ರಾಫಿಕ್ ಸಮಸ್ಯೆ ಏನಾಗಬೇಕು, ಅದು ಸ ಅದು ಅದು ಆಗಲಿ, ಅದು ಅದು ಓಕೆ, ಅದು ಸಕ ಸಪ್ರೇಟ್ ಟ್ರಾಫಿಕ್ಕಿನ ಸಮಸ್ಯೆ. ಜನಗಳ ಹೆಲ್ತಿಗೆ ಇದಿಲ್ವಾ, ಬೆಲೆ ಇಲ್ವಾ, ಜನಗಳು ಆರೋಗ್ಯಕ್ಕೆ ಬೆಲೆ ಇಲ್ವಾ? ಈಗ ಒಂದು ಒಂದು ವರ್ಷದಿಂದ ಸುತ್ತಮುತ್ತ ಮಕ್ಕಳಿಗೆಲ್ಲ ತೀರಾ ಸಮಸ್ಯೆ ಆಗ್ತದೆ, ಏನು ತೊಂದರೆ ಅಂತಾನೆ ಗೊತ್ತಾಗ್ತಿಲ್ಲ, ಏನು ತೊಂದರೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಆ ಥರ ಆ ಥರ ಈ ಥರ ಎಲ್ಲ ಸಮಸ್ಯೆ ಇರುವಾಗ ಇವರು ಇಷ್ಟೊಂದು ಇಷ್ಟೊಂದು ಹಠ ಮಾಡಿ ಇಷ್ಟೊಂದು ಇದು ಮಾಡಿ ಮಾಡ್ತೀರಂದ್ರೆ ಇದೇನೋ ಏನೋ ಏನೋ ಗೋಲ್ಮಾಲ್ ಇರಬೇಕು, ಇಲ್ಲ ಏನೋ ಲಾಭ ಇರಬೇಕು. ಲಾಭ ಇಲ್ದಾನೆ ಯಾರು ಬರ್ತಾರೆ ಇಲ್ಲಿ? ಬೆಳಿಗ್ಗೆಯಿಂದನೂ ಅಧ್ಯಕ್ಷರು ಬಂದು ನಾವು ಇಲ್ಲಿ ನಮ್ಮ ಯಾರು ಡೋಬಿ ಜನಾಂಗದವರು ಬಂದು ಬೇಲೆ ಹಾಕಿದ್ರು ನಿನ್ನೆ, ನಮಗೆ ಸೇರ್ಬೇಕು ಜಾಗನ ಅಂತ ಹೇಳ್ಬಿಟ್ಟು ಆ ಡೋ ಆ ಇದನ್ನ ಆ ಬೇಲಿನ ತೆಗೆದಾಕಿದ್ರು. ಯಾಕೆ ಹಾಕಿದ್ದಾರೆ ಏನು ಅದು ಒಂದು ತಾಳ್ಮೆಯಿಂದ ಒಂದು ಚೂರು ಚೆಕ್ ಮಾಡಲಿಲ್ಲ, ಅವ್ರ ಜೊತೆ ಅವ್ರು ಮಾತಾಡೋ ವ್ಯವಸ್ಥೆ ಅದೇನು ಮಾಡಲಿಲ್ಲ. ಹಾಗಾದ್ರೆ ಇವ್ರು ಏನ್ ಬೇಕಾದ್ರೂ ಮಾಡ್ಬೋದಾ? ಈಗೇನಿಲ್ಲ, ನಾವು ಈಗ ನಾವು ಕಸದ್ದು ಇದು ಮಾಡೋಕ್ಕೂ ಬಿಡಲ್ಲ. ತಾತ್ಕಾಲಿಕ ತಾತ್ಕಾಲಿಕವಾಗಿ ಖಾಲಿ ಮಾಡಿಸಿ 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 ಅಂತೇಳಿ ಎರಡು ವರ್ಷ ಆಗೋಯ್ತು, ಎರಡು ವರ್ಷ ಆಗೋಯ್ತು. ಹಾಗಾಗಿ ನಾವು ಇನ್ನು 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 ನಮ್ಮ ತಾಳ್ಮೆ ತಡೆಯೋಕ್ಕಾಗಲ್ಲ, ನಮ್ಮ ಕೈಲಿ ನಮ್ಮ ಆ ತಾಳ್ಮೆ ಇಲ್ಲ. ನಾವು ಕಾಯಲ್ಲ, ನಾವಲ್ಲ ಜನಗಳೇ ಕಾಯಲ್ಲ, ಸಾರ್ವಜನಿಕರೇ ಕಾಯಲ್ಲ. ಈಗೆಲ್ಲ ಇದಾಗಿದೆ, ಇವತ್ತು ಅಷ್ಟೊತ್ತಿಗೆ ಎಲ್ಲ ಖಾಲಿ ಆಗುತ್ತೆ. ಬೇರೆ ಬೇರೆ ಕಡೆ ಜಾಗ ನೋಡ್ಕೊಳ್ಳಿ. ಯಾಕಂದ್ರೆ ಪ್ರತಿಯೊಂದು ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ಜಾಗ ಇದೆ. ಮೂವತ್ತೈದು ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಜಾಗ ಇದೆ. ಇಲ್ಲ ಅಂತ ಪ್ರತಿಯೊಂದು ವಾರ್ಡಲ್ಲೂ ಒಂದೊಂದು ತಿಂಗಳು ಏನು ಶಿಫ್ಟ್ ಮಾಡ್ಕೊಳ್ಳಿ. ಇಲ್ಲ ಬೇಡ, ಹಿಂದೆ ವಾರ ಇಲ್ಲೇ ಇದೆ, ಹಿಂದೆ ವಾರದಲ್ಲಿ ಹೇಗೂ ಇದೆ ಅಲ್ವಾ, ಇಪ್ಪತ್ತೈದು ಎಕರೆ ಮೂವತ್ತೈದು ಎಕರೆ ಇದೆ, ಅಲ್ಲಿ ಮಾಡ್ಕೊಳ್ಳಿ, ಏನು ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ಎರಡು ವರ್ಷ ಈ ಎರಡು ವರ್ಷದಿಂದ ಇತ್ತಲ್ಲ, ಡೈರೆಕ್ಟ್ ಆಗಿ ಡಂಪ್ ಮಾಡ್ತಾ ಇದ್ದಿದ್ದು, ಈಗ ಯಾಕೆ ಇದು, ಏನಕ್ಕೆ, ಯಾವ ಲಾಭಕ್ಕೋಸ್ಕರ, ಯಾರಿಗೆ ಲಾಭ ಆಗ್ತಿದೆ, ಅದು ತನಿಖೆ ಆಗ್ಬೇಕಲ್ಲ. ಸಾರ್ವಜನಿಕ ಇಷ್ಟೊಂದು ಅಬ್ಜೆಕ್ಷನ್, ಇನ್ನೇನು ಇನ್ನೇನು ಮಾಡ್ಬೇಕು ಸಾರ್ವಜನಿಕರು? ಸುಟ್ಕೊಂಡು ಸಾಯ್ಬೇಕಷ್ಟೇ. ಮನವಿ ಕೊಟ್ಟಾಯ್ತು, ಕಮಿಷನರಿಗೆ ಕೊಟ್ಟಾಯ್ತು, ಅಧ್ಯಕ್ಷರಿಗೆ ಕೊಟ್ಟಾಯ್ತು, ಡಿ ಸಿ ಕೊಟ್ಟಾಯ್ತು, ಎಮ್ ಎಲ್ ಎ ಕೊಟ್ಟು, ಇನ್ಯಾರಿಗೆ ಕೊಡಬೇಕು? ಸುಟ್ಕೊಂಡು ಸಾಯ್ಬೇಕಷ್ಟೇ.
ಪ್ರತಿಭಟನೆಯಲ್ಲಿ ವಾರ್ಡ್ ಇಪ್ಪತ್ತೊಂಬತ್ತರ ಜನರು ಇದ್ದರು.